ನಮಸ್ಕಾರ. Shravana Maasa ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. Shravana Maasa ಎಂದರೆ ಒಂದು ರೀತಿಯಲ್ಲಿ ಕೇಳಿಸಿಕೊಳ್ಳುವ ಮಾಸ. ಕೇಳಿಸಿಕೊಳ್ಳುವುದು ಬಹಳ ಮುಖ್ಯ ಅಂತ ತಿಳಿದವರು ಹೇಳ್ತಾರೆ. ನಾವು ಸರಿಯಾಗಿ ಕೇಳಿಸಿಕೊಂಡ್ರೆ ನಮ್ಮ ವ್ಯಕ್ತಿತ್ವದಲ್ಲಿ ಒಂದು ರೀತಿಯ ಪರಿವರ್ತನೆ ಉಂಟಾಗುತ್ತೆ ಎನ್ನುವ ಮಾತು ಕೂಡ ಇದೆ. ಭಾರತೀಯ ಸಂಸ್ಕೃತಿಯಲ್ಲಿ Shravana Maasa, ಅದರಲ್ಲೂ ಕರ್ನಾಟಕವನ್ನು ಗಮನದಲ್ಲಿಟ್ಕೊಂಡು ಹೇಳೋದಾದರೆ, ಇಡೀ ತಿಂಗಳು ನಮ್ಮ ಅನೇಕ ಹಳ್ಳಿ ಹಳ್ಳಿಗಳಲ್ಲಿ ಪುರಾಣ ಪುಣ್ಯಕಥೆಗಳನ್ನ ಕೇಳಿಸಿಕೊಳ್ಳುವ, ಓದುವ, ವಾಚಿಸುವ, ಅರ್ಥ ಮಾಡಿಕೊಳ್ಳುವ ಒಂದು ಕ್ರಿಯೆ ಬಹಳ ವಿಪುಲವಾಗಿ ನಡೆಯುತ್ತಾ ಬಂದಿರೋದನ್ನು ನಾವೆಲ್ಲ ನೋಡಿದ್ದೇವೆ. ಈಗ ಅದೇ ಪರಂಪರೆಯ ಭಾಗವಾಗಿರುವ ನಾವು ಧ್ವನಿ ಬಳಗದವರು ಕೂಡ ಒಂದು ಹೊಸ ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. Shravana Maasa ಸಾಹಿತ್ಯ ರಸೋಲ್ಲಾಸ ಎನ್ನುವ ಹೆಸರಿನಲ್ಲಿ ಈ ಕಾರ್ಯಕ್ರಮ ಆಯೋಜಿತ ಆಗಿದೆ. ಇಲ್ಲಿ ಸಾಹಿತ್ಯ ಎನ್ನುವುದನ್ನು ನಾವು ಕೇವಲ ಮನರಂಜನೆ ಎನ್ನುವ ಅರ್ಥದಲ್ಲಿ ನೋಡ್ತಾ ಇಲ್ಲ. ನಮ್ಮ ವ್ಯಕ್ತಿತ್ವದಲ್ಲಿ ಒಂದು ಉನ್ನತಿಯನ್ನು ತಂದುಕೊಡುವ ಎಲ್ಲ ಕೃತಿಗಳು ಸಾಹಿತ್ಯ ಕೃತಿಗಳು. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಕಾಲಘಟ್ಟದ ಬೇರೆ ಬೇರೆ ಕವಿಗಳ ಕಾವ್ಯಗಳನ್ನು, ಕಾವ್ಯ ಭಾಗಗಳನ್ನು ನೋಡ್ತೀವಿ. ಇದರ ಮುಖ್ಯ ಉದ್ದೇಶ ಈ ಕಾವ್ಯ ನಮಗೆ ಏನು ಕೊಡ್ತಾ ಇದ್ದಾವೆ ಅನ್ನೋದನ್ನು ಸಾಧ್ಯವಾದಷ್ಟು ಶೋಧಿಸುವ, ಅನುಭವಿಸುವ, ನಮ್ಮ ಒಳಗೆ ಅವುಗಳನ್ನು ತೆಗೆದುಕೊಂಡು ಮನನ ಮಾಡುವ, ಆ ಮೂಲಕ ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಬಗೆಯ ಮೆರಗನ್ನು ತಂದುಕೊಳ್ಳುವ ಸ್ವಪ್ರಯತ್ನಗಳ ಒಂದು ಸರಣಿ ಅಂತ ಹೇಳ್ಬೋದು. ಈ ಕಾರ್ಯಕ್ರಮದ ಮೊಟ್ಟ ಮೊದಲ ಕೃತಿಯಾಗಿ ಕನ್ನಡದ ಒಂದು ಬಹಳ ಮಹತ್ವದ ಕಾವ್ಯವನ್ನು ತೆಗೆದುಕೊಳ್ತಾ ಇದ್ದೀವಿ. ಇದು ಗಾತ್ರದಲ್ಲಿ ಬಹಳ ಚಿಕ್ಕದು, ಆದರೆ ಇದರ ಜೀವನ ಮೌಲ್ಯದ ಮಹತ್ವ ತುಂಬ ತುಂಬ ದೊಡ್ಡದು. ಇದನ್ನು ರಚಿಸಿದವರು 13ನೇ ಶತಮಾನದ ರಗಳೆ ಕವಿ ಎಂದೇ ಪ್ರಸಿದ್ಧರಾದ ಹರಿಹರ ಕವಿಗಳದು.
ಇವತ್ತು ನಾನಿಲ್ಲಿ ಆಯ್ಕೆ ಮಾಡಿಕೊಂಡಿರುವುದು ಮಾದರ ಚೆನ್ನಯ್ಯನ ರಗಳೆ. ಮಾದರ ಚೆನ್ನಯ್ಯನ ಪಾತ್ರ ಕೇವಲ ಸಾಹಿತ್ಯಿಕ ಪಾತ್ರ ಅಲ್ಲ, ಅದು ಐತಿಹಾಸಿಕ ವ್ಯಕ್ತಿ ಆಗಿದ್ದವರ ಒಂದು ಚರಿತ್ರೆ ರಗಳೆ ಎಂದು ವಿದ್ವಾಂಸರು ನಮಗೆ ಸಂಶೋಧನೆ ಮಾಡಿ ತೋರಿಸಿಕೊಟ್ಟದ್ದು ಎಲ್ಲರಿಗೂ ಗೊತ್ತು. ಅದರಲ್ಲೂ ಬಸವಣ್ಣನವರಿಗೆ ಅತ್ಯಂತ ಪ್ರಿಯವಾದ ಶರಣರಲ್ಲಿ ಮಾದಾರ ಚೆನ್ನಯ್ಯನವರು ಕೂಡ ಒಬ್ಬರು. ಈ ಮಾದಾರ ಚೆನ್ನಯ್ಯನ ರಗಳೆಯನ್ನು ವಾಚನ ಮಾಡ್ತಾ ಹೋಗ್ತಾ ಅಲ್ಲಲ್ಲಿ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ಯಾಕೆ ಕವಿ ಇದನ್ನು ಹೇಳ್ತಿರ್ಬೋದು, ಅಲ್ಲಿರುವ ಸಾಹಿತ್ಯಿಕ ಸೌಂದರ್ಯದ ಜೊತೆಗೆ ಭಾಷಿಕ ಸೌಂದರ್ಯದ ಜೊತೆಗೆ ಜೀವನ ಸೌಂದರ್ಯ ಅಥವಾ ಜೀವನ ಮೌಲ್ಯವನ್ನು, ಜೀವನ ಸತ್ಯವನ್ನು ಕಟ್ಟಿಕೊಡೋದಕ್ಕೆ ಹೇಗೆ ಕವಿಗಳು ಹರಿಹರರು ಇದನ್ನು ಇಲ್ಲಿ ಪ್ರಯತ್ನಿಸಿದ್ದಾರೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಈಗ ಶುರು ಮಾಡೋಣ. ಮಾದಾರ ಚೆನ್ನಯ್ಯನ ರಗಳೆ. ಸನ್ನುತ ಆಗಮ ನಿಖರ ತಲ್ಲಣಂಗೊಳೆ ತನ್ನ ಜಿಹ್ವೆಯೊಳು ಸವಿದು ತನ್ನಂಗಧರಗಿತ್ತ ಚೆನ್ನಯ್ಯನ್ ಎನ್ ಅಯ್ಯನೆಂಬೆ ವೇದುದ ಡಂಗುರಂ ಹೆದರಿ ಸೈವೆರೆಗಾದುದು. ಶಾಸ್ತ್ರ ಸಂಭ್ರಮಂ ಹೋದವು ನಿಚ್ಚಲು ಓದುವ ಪುರಾಣದ ಮಾಲೆಗಳು ಎಂಬುವೆಲ್ಲ ಹಾಳಾದವು. ಜಪ ತಪ ನೇಮ ಸಂಧ್ಯಾ ಸಮಾಧಿಗಳು ಎಂಬಿವೆಲ್ಲ ನುಚ್ಚು ನೂರಾದವು. ಹಂಪೆಯಾಳ್ದ ವರ ಚನ್ನನ ಕೂಡ ಒಲಿದು ಉಂಡ ಕಾರಣಂ. ಇಲ್ಲಿ ಬಹಳ ಮಹತ್ವದ ಒಂದು ಅಂಶವನ್ನು ಹರಿಹರ ಮೊದಲ ಭಾಗದಲ್ಲಿ ಹೇಳ್ಬಿಡ್ತಾ ಇದ್ದಾನೆ. ಕನ್ನಡ ಸಾಹಿತ್ಯವನ್ನು ಬಲ್ಲವರಿಗೆ ಮಾದಾರ ಚೆನ್ನಯ್ಯನ ಪಾತ್ರದಲ್ಲಿ ಬರುವ ಅವರ ಜೀವನದಲ್ಲಿ ಘಟಿಸಿದ ಒಂದು ಬಹಳ ಮಹತ್ವದ ಸಂಗತಿ, ಶಿವನು ಚೆನ್ನಯ್ಯನ ಜೊತೆಗೆ ಊಟ ಮಾಡಿದ್ದು, ಉಂಡದ್ದು. ಬರೀ ಊಟ ಮಾಡಿದ್ದಲ್ಲ, ಏನು ಊಟ ಮಾಡಿದ ಅನ್ನೋದು ಕೂಡ ಬಹಳ ಮುಖ್ಯ.
ಆನಂತರ ಇಲ್ಲಿ ಹರಿಹರ ಹೇಳ್ತಾ ಇದ್ದಾನೆ, ಹಂಪೆ ಆಳ್ದ, ಹಂಪೆಯ ಅರಸ, ಹಂಪೆಯನ್ನು ಆಳಿದವನು ಅವನೇ ನಿಜವಾದ ಚಕ್ರವರ್ತಿ. ಹಂಪೆಯ ಆಳ್ದ ವರಚನ್ನನ ಕೂಡ ಅವನ ಜೊತೆಗೆ ಒಲಿದು ಉಂಡ ಕಾರಣ. ಅಂದರೆ ಒಲಿದು ಉಣ್ಣುವುದು ಬಹಳ ಮುಖ್ಯ ಆಗ್ತದೆ. ಈ ಒಲಿಯುವುದು ಏನು ಎನ್ನುವುದನ್ನು ನಾವು ಇಲ್ಲಿ ಶೋಧಿಸ್ತಾ ಹೋಗಬೇಕಾದ ಅಂಶಗಳಲ್ಲಿ ಬಹಳ ಮುಖ್ಯವಾದದ್ದು. ಇಲ್ಲಿ ಇನ್ನು ಗಮನಿಸಬೇಕಾದ ಒಂದು ಮಹತ್ವದ ಅಂಶ ಇದೆ. ಚೆನ್ನಯ್ಯನ ಜೊತೆಗೆ ಹಂಪೆಯಾಳ್ದನು ಒಲಿದು ಅಂಬಲಿಯನ್ನು ಊಟ ಮಾಡಿದ ಕಾರಣದಿಂದ ಏನೇನಾಯಿತು ಅಂತ ಅಂದರೆ, ಇಲ್ಲಿ ಆಗಮ ನಿಖರಗಳು ತಲ್ಲಣಂಗೊಳ್ಟವು, ವೇದದ ಡಂಗುರ ಹೆದರಿ ಹೋದು, ಶಾಸ್ತ್ರ ಸಂಭ್ರಮಗಳು ಹೋದುವು, ನಿತ್ಯವೂ ಓದುವ ಪುರಾಣದ ಮಾಲೆಗಳೆಂಬುವೆಲ್ಲ ಜೊತೆಗೆ ಜಪ ತಪ ನೇಮ ಸಂಧ್ಯಾ ಸಮಾಧಿಗಳೆಲ್ಲವೂ ನುಚ್ಚು ನೂರಾದವು. ಅಂದರೆ ಇದರ ಅರ್ಥ ನನಗೆ ಅರ್ಥವಾಗ್ತಿರೋ ಹಾಗೆ ಹೇಳೋದಾದರೆ, ಒಂದು ರೀತಿಯಲ್ಲಿ ಇಲ್ಲಿ ಓದುವುದು ಅಂತ ಬರ್ತದೆ. ಈ ಓದುವ ಪ್ರಕ್ರಿಯೆಯಲ್ಲಿ ಪಾಂಡಿತ್ಯ ಇದೆ, ವಿದ್ವತ್ತಿಕೆ ಇದೆ, ಅದೆಲ್ಲ ಓದುವುದು ಬುದ್ಧಿಗೆ ಸಂಬಂಧಿಸಿದ್ದು. ಅವುಗಳನ್ನು ಕೂಡ ನಾವು ಇಲ್ಲಿ ನಾಲಿಗೆಯಿಂದ ಓದ್ತೀವಿ, ಅಲ್ಲಿ ಜಿಹ್ವೆ ಇದೆ. ಇಲ್ಲಿ ಇದಕ್ಕೆ ಎದುರಿಗೆ ಚೆನ್ನನ ಜೊತೆಗೆ ಶಿವ ಊಟ ಮಾಡಿದ್ದು ಕೂಡ ಜಿಹ್ವೆಯ ಮೂಲಕ. ಅಲ್ಲಿಯೂ ಕೂಡ ಒಂದು ರೀತಿಯ ರಸಾಸ್ವಾದನೆ ಇದೆ. ಆದರೆ ಇದು ಬಹಳ ಬಹಳ ವಿಭಿನ್ನವಾದ, ವಿಚಿತ್ರವೂ ಎನ್ನಬಹುದಾದ ಒಂದು ಪರಿಣಾಮವನ್ನು ಮಾಡಿದವು. ಆ ಕಥೆಯನ್ನು ನಾನು ಹೇಳ್ತೀನಿ ಅನ್ನೋ ಅರ್ಥದಲ್ಲಿ ಹರಿಹರ ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ಮೊದಲಿನ ಭಾಗದಲ್ಲಿ ಈ ಕಥೆ, ಈ ಚರಿತ್ರೆ ಅಂದ್ಕೊಳ್ಳೋಣ, ಎಲ್ಲಿ ನಡೆಯಿತು ಎನ್ನುವುದನ್ನು ಹರಿಹರ ಹೇಳ್ತಾನೆ. ಎಲ್ಲ ರಗಳೆಗಳಲ್ಲಿ ಮೊಟ್ಟ ಮೊದಲಿಗೆ ಅವನು ಹೇಳೋದು ಆ ಕಥೆ ಅಥವಾ ಚರಿತ್ರೆ ಎಲ್ಲಿ ನಡೆಯಿತು ಅಂತ. ಆ ಪ್ರದೇಶದ ವರ್ಣನೆಯನ್ನು ಅವನು ಮಾಡ್ತಾ ಇದ್ದಾನೆ. ಅದನ್ನು ನೋಡೋಣ. ಬಹಳ ಸುಂದರವಾದ ಒಂದು ವರ್ಣನೆ ಇದೆ. ಇದಕ್ಕೆ ಅನೇಕ ದೃಷ್ಟಿಯಲ್ಲಿ ಮಹತ್ವ ಇದೆ ಅನ್ನೋದನ್ನು ನಾವು ಆಮೇಲೆ ಕಂಡುಕೊಳ್ಳೋ ಪ್ರಯತ್ನ ಮಾಡೋಣ.
ಶ್ರೀ ಶಿವನ ಸಜ್ಜೆ ಎನಿಸಿದ ಚೋಳ ದೇಶವದು, ಈಶ ಭಕ್ತವ್ರಜಕ್ಕೆ ನಿಜ ಸುಖ ನಿವಾಸವದು. ಆ ದೇಶವಂ ಪೊಗಳ್ವಡೆ ಎನ್ನಳವೆ ಸುರರಳವೆ, ವೇದಮಯವು ಅಭವಮಯವಾದುದಕ್ಕೆ ಪೊಡಿಯೊಳವೆ, ಶರ್ವಂಗೆ ಶಂಭುವಿಂಗೆ ಅಭವಂಗೆ ವಿಭವಂಗೆ ಸರ್ವಜ್ಞನಿಧಿಗೆ ಗಣನಾಥಂಗೆ ಅಜಾತಂಗೆ, ತಿಳಕವದು ಪುಳಕವದು ಕಳಶವದು ವಿಳಸವದು ದಲಿತವದು ಫಲಿತವದು ಲಾಭವದು ಶೋಭೆಯದು. ಇಲ್ಲಿ ನೋಡಿ, ಶಿವನಿಗೆ ಸಜ್ಜೆ ಅಂದರೆ ಶಯೆ, ಅವನು ವಿಶ್ರಾಂತಿ ತೆಗೆದುಕೊಳ್ಳುವ ಸ್ಥಳ ಅಂದರೆ ಅವನಿಗೆ ಬಹಳ ಇಷ್ಟವಾದ ಸ್ಥಳ ಅನ್ನುವ ಅರ್ಥನೂ ನಾವು ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅದು ಚೋಳ ದೇಶ. ಅದು ಹೇಗಿದೆ ಅಂತಂದರೆ, ಭಕ್ತ ಜನಕ್ಕೆ, ಯಾವ ಭಕ್ತ ಜನ? ಈಶ ಭಕ್ತ ಜನಕ್ಕೆ ನಿಜ ಸುಖ ನಿವಾಸವಾಗಿತ್ತು. ಆ ದೇಶವನ್ನು ಹೊಗಳೋದಕ್ಕೆ ನನಗೆ ಸಾಧ್ಯವೇ, ದೇವತೆಗಳಿಗೆ ಸಾಧ್ಯವೇ ಎನ್ನುವ ಪ್ರಶ್ನೆಗಳು ಬರ್ತಾವಿಲ್ಲಿ. ಇದು ಶಿವನಿಗೆ ತಿಲಕವಾಗಿತ್ತು. ತಿಲಕವದು ಅವನಿಗೆ ಸಂತೋಷ ಕೊಡ್ತಿತ್ತು ಶಿವನಿಗೆನೆ. ಪುಳಕವದು ತಿಳಕವದು ಕಳಶವದು ವಿಳಸವದು ಲಲಿತವದು ಫಲಿತವದು ಲಾಭವದು ಶೋಭೆಯದು. ಒಂದೊಂದು ಪದವನ್ನು ಇಟ್ಕೊಂಡು ನಾವು ಅಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ, ಮಾಡಿಕೊಳ್ಬೇಕು. ಇಲ್ಲಿ ಹರಿಹರನ ಭಾಷಾ ಪ್ರಯೋಗದ ಜೊತೆಗೆ ಒಂದು ಒಳ್ಳೆಯ ನಾಡು ಎಂದರೆ ಏನು ಎನ್ನುವುದು ಬಹಳ ಮುಖ್ಯ ಆಗುತ್ತೆ. ಅದರ ವಿವರಗಳು ಮುಂದೆ ಬರ್ತವೆ, ನೋಡ್ತಾ ಹೋಗೋಣ. ಭವನವದು ಶಿವಭವನ, ಊರೆಲ್ಲ ಶಿವಪುರಂ, ವಿವಿಧ ಜನವೆಲ್ಲ ಶಿವಭಕ್ತರ್ ನಿರಂತರಂ. ಅಂದರೆ ಆ ಊರು ಹೇಗಿತ್ತು? ಶಿವಮಯವಾಗಿತ್ತು, ಶಿವಭಕ್ತರಿಂದಲೇ ತುಂಬಿತ್ತು ಅನ್ನೋದು ಒಂದು ವಿವರ. ಮುಂದಿನ ವಿವರಗಳು ಬಹಳ ಮುಖ್ಯ ಅನಿಸುತ್ತೆ. ಬೆಳೆಯಿಲ್ಲದ ಇಳೆಯಿಲ್ಲ ಅಂದರೆ ಅಲ್ಲಿ ಎಲ್ಲ ಕಡೆಗೂ ಬೆಳೀತಾ ಇದ್ದಾರೆ. ಬೆಳೆಯಿಲ್ಲದ ಇಳೆಯಿಲ್ಲ, ಬನವಿಲ್ಲದ ಊರಿಲ್ಲ, ಕೂಳಿನ ತಂಪಿಲ್ಲದ ಇಂಪಿಲ್ಲದ ಆರವೇ ಇಲ್ಲ. ಇದು ಯಾಕೆ ಮುಖ್ಯ ಅನಿಸುತ್ತೆ ಅಂತಂದರೆ, ಒಂದು ಪ್ರದೇಶ, ಒಂದು ದೇಶ, ಒಂದು ನಾಡು ಬಹಳ ಸಂಭ್ರಮದಲ್ಲಿ ಇದೆ ಅಂತ ಹೇಳಬೇಕಾದ್ರೆ ಅಲ್ಲಿ ಚೆನ್ನಾಗಿ ಬೆಳೆ ಬೆಳೆಯಬೇಕಾಗ್ತಾ ಇರುತ್ತೆ. ಅಲ್ಲಿ ಎಲ್ಲ ಕಡೆಗೂ ಬೆಳೆ ಇಲ್ಲದ ಇಳೆ ಇಲ್ಲ, ಎಲ್ಲ ಪ್ರದೇಶಗಳಲ್ಲಿ ಅಲ್ಲಿ ಬೆಳೆ ಚೆನ್ನಾಗಿ ಬರ್ತಾ ಇದೆ ಅನ್ನೋದು.
ಆನಂತರ ಬನವಿಲ್ಲದ ಊರಿಲ್ಲ. ಬನ ಅಂದರೆ ಕಾಡು, ವನ, ತೋಟ ಇತ್ಯಾದಿ. ಇದು ಅನೇಕ ದೃಷ್ಟಿಯಲ್ಲಿ ನಾವೆಲ್ಲ ಆಲೋಚನೆ ಮಾಡಬೇಕಾದದ್ದು. ಈ ಸಾಲು ತಗೊಂಡ್ರೆ ಎಲ್ಲ ಊರುಗಳಲ್ಲಿ ತೋಟ ಇದೆ, ಅಥವಾ ಊರಿನ ಸುತ್ತ ತೋಟ ಇದೆ, ಕಾಡಿದೆ, ಬನವಿದೆ, ಅರಣ್ಯವಿದೆ ಅನ್ನೋದಾದರೆ, ಅಥವಾ ಊರೊಳಗೆ ಒಂದು ತೋಟ ಇದೆ ಅನ್ನೋದಾದರೆ, ಇದು ಏನನ್ನ ಸೂಚಿಸ್ತಿರಬಹುದು? ಬರೀ ಸುತ್ತಲೂ ಹಸಿರಿರೋದಂತಲ್ಲ, ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಒಂದು ಊರು ಅಥವಾ ಒಂದು ಪ್ರದೇಶ ಹೇಗಿದ್ದರೆ ಚೆನ್ನ ಎಂಬುದನ್ನು ತಿಳಿದುಕೊಳ್ಳೋದಕ್ಕೆ ನಮಗೆ ಇಲ್ಲಿ ಒಂದು ಪ್ರೇರಣೆ ಇದ್ದಿರಬಹುದಲ್ವೇ? ಬೆಳೆ ಇಲ್ಲದ ಇಳೆ ಇಲ್ಲ, ಬನವಿಲ್ಲದ ಊರಿಲ್ಲ, ಕೂಳನ ತಂಪಿಲ್ಲದ ಇಂಪಿಲ್ಲದ ಆರವೇ ಇಲ್ಲ. ಇದಕ್ಕೆಲ್ಲ ಕಾರಣ ನೀರು ಬೇಕು. ಕಾವೇರಿ ಸೋಂಕಿದರ ಪಾಪವಂ ಸೋವೇರಿ, ಕಾವೇರಿ ಸಕಲ ಸಸ್ಯಾದಿಗಳ ಕಾವೇರಿ, ಎಲ್ಲ ರೀತಿಯ ಸಸ್ಯಗಳನ್ನು ಬೆಳೆಸುವಂತಹ ಒಂದು ನೀರಿನ ಮೂಲ ಜಲಶಕ್ತಿ ಅದು. ಆ ಕಾವೇರಿ ಹರಿದಳ ಆ ದೇಶದೊಳು ಹರಭಕ್ತಿ ರಸದಂತೆ. ಎಷ್ಟು ಚೆನ್ನಾಗಿದೆ ನೋಡಿ, ಅಲ್ಲಿ ನೀರು ಹರಿತಾ ಇದೆ ಅಂತ ಹೇಳ್ತಾ ಇಲ್ಲ ಹರಿಹರ, ಹರಭಕ್ತಿ ರಸವೇ ಹರಿದುಕೊಂಡು ಹೋಗ್ಬಿಡ್ತಾ ಇದೆ ಅನ್ನುವ ರೀತಿಯಲ್ಲಿ ಅಲ್ಲಿ ವರ್ಣಿಸ್ತಾ ಇದ್ದಾನೆ. ಆ ವರ್ಣನೆಯನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕು. ಧರಣಿ ತಳಕ್ಕೆ ಅಮೃತ ವಿಮಳ ವಾರಿಧಿಯಂತೆ ಹರಿತಾ ಇದ್ದಾಳೆ, ಭೂಮಿಗೆ ಅಮೃತವನ್ನೇ ಕೊಡ್ತಾ ಇದ್ದಾಳೆ ಅನ್ನೋ ಅರ್ಥದಲ್ಲಿ. ಅಲ್ಲಿ ಏನಾಗ್ತಾ ಇದೆ ಹಾಗಿದ್ರೆ, ಅಷ್ಟು ಸಂಭ್ರಮ ಇದ್ದಾಗ, ಅಷ್ಟು ಹಸಿರು ಇದ್ದಾಗ, ಜಪವು ಅಲ್ಲಿ ತಪವಲ್ಲಿ ಚಲುವಲ್ಲಿ ಫಲವಲ್ಲಿ, ಜಪವಲ್ಲಿ ತಪವಲ್ಲಿ ಚಲುವಲ್ಲಿ ಫಲವಲ್ಲಿ. ಇಲ್ಲಿ ಮೂರನೇ ಪದ ಚಲುವು ಅನ್ನೋ ಪದ ಬಹಳ ಗಮನ ಸೆಳೆಯುತ್ತದೆ. ಜಪ ತಪ ಇದೆ, ಜೊತೆಗೆ ಚೆಲುವು ಅನ್ನೋದು ಬಹಳ ಮುಖ್ಯ, ಜೀವನ ಸೌಂದರ್ಯ ಅನ್ನೋದು ಬಹಳ ಮುಖ್ಯ, ಅದು ಇದೆ ಅಲ್ಲಿ. ಫಲ ಅಂದರೆ ನೀವು ಯಾವ ರೀತಿಯಲ್ಲಾದರೂ ತಗೊಳ್ಬೋದು. ಫಲ ಅಂದರೆ ಫಲಿತಾಂಶ, ಇದನ್ನೆಲ್ಲ ಹೀರೋದಕ್ಕೆ ಹಣ್ಣುಗಳು ಅನ್ನೋ ಅರ್ಥದಲ್ಲಿ ತಗೊಳ್ಬೋದು. ಜಪ ತಪದ ಅರ್ಥವೆನಿಪ ಶಂಕರನಲ್ಲಿ ಶಿವನಲ್ಲಿ ಬಹಳ ಮುಖ್ಯ. ಅಂದರೆ ಬರೀ ಜಪ ತಪ ಅಷ್ಟೇ ಅಲ್ಲ, ಅದಕ್ಕೊಂದು ಅರ್ಥ ಇದೆ ಅಲ್ವಾ, ಅರ್ಥಹೀನವಾಗಿರೋದಲ್ಲ, ಅದಕ್ಕೆ ಅರ್ಥ ಇದೆ ಜಪ ತಪ ಇತ್ಯಾದಿಗಳಿಗೆ.
ಜಪಚ್ಚ ತಪದ ಅರ್ಥವೆನಿಸ್ಪ ಶಂಕರನೂ ಅಲ್ಲಿದ್ದಾನೆ, ಶಿವನಲ್ಲಿದ್ದಾನೆ. ತರು ಕಲ್ಪತರು ಧೇನು ಕಾಮಧೇನುಗಳು ಅಲ್ಲಿ. ಧೇನು ಕಾಮಧೇನು, ಯಾವುಗಳು ನಾವು ಹಸುಗಳು ಅಥವಾ ಹಸು ಕರುಗಳು, ದನ ಕರುಗಳು, ಇಲ್ಲಿ ಹಸು ಅಂತ ತಗೊಳ್ಬೋದಾದರೆ ಅವೆಲ್ಲ ಕಾಮಧೇನುಗಳು. ಅಂದರೆ ಇಲ್ಲಿ ಎರಡು ಸ್ತರಗಳಲ್ಲಿ ಹೇಳ್ತಾ ಇದ್ದಾನೆ. ನಮ್ಮ ಕಣ್ಣಿಗೆ ಕಾಣುವ ಈ ಭೂಮಿಯ ಈ ಸಕಲ ಸಂಪತ್ತು ಏನಿದೆ, ಹಸಿರು, ನೀರು ಇತ್ಯಾದಿ ಇತ್ಯಾದಿ, ಇದು ಒಂದು ರೀತಿ ಭೌತಿಕ ಜಗತ್ತು. ಆದರೆ ಇದಕ್ಕೊಂದು ಅರ್ಥ ಇದೆ, ಇದಕ್ಕೊಂದು ಮೌಲ್ಯ ಇದೆ. ಅದು ಅದರ ಒಳಗೆ ಅದರ ಎಲ್ಲದರ ಅರ್ಥ ಏನು ಅಂತಂದರೆ ಅಲ್ಲಿ ಒಂದು ಸತ್ಯ, ಅದಕ್ಕೊಂದು ಹೆಸರು ಶಿವ, ಅದಕ್ಕೊಂದು ಮೌಲ್ಯ ಶಿವ ಅದರಲ್ಲಿದೆ ಅಂತ. ಇಂಥ ಒಂದು ದೇಶದಲ್ಲಿ ಈಗ ಮುಖ್ಯ ಪಾತ್ರವನ್ನು ಹರಿಹರ ಇಲ್ಲಿ ನಮಗೆ ಪರಿಚಯಿಸ್ತಾ ಇದ್ದಾರೆ. ಮೊದಲಿಗೆ ಭೂಗೋಳದ ಪರಿಚಯ ಆಯಿತು. ಈಗ ಮುಖ್ಯ ಪಾತ್ರ ಚೆನ್ನಯ್ಯನ ಪಾತ್ರದ ಬಗ್ಗೆ ಹೇಳ್ತಾ ಹೋಗ್ತಾನೆ. ಅದನ್ನು ಹೇಳಬೇಕಾದ್ರೂ ಕೂಡ ಅದಕ್ಕೊಂದು ವಿಶಿಷ್ಟವಾದ ವಾತಾವರಣವನ್ನು ಅಲ್ಲಿ ಮೊದಲಿಗೆ ಸೃಷ್ಟಿ ಮಾಡ್ತಾನೆ.